PC.
ಹೇಳ್ರಿ ಮೇಡಮ.
ಅಲ್ರಿ, ಇಲ್ಲಂದ್ರ ಅಲ್ಲಿರ್ತೀರಿ, ಅಲ್ಲಂದ್ರ ಇಲ್ಲಿರ್ತೀರಲ್ಲ.
ಹೌದನ್ರಿ ಮೇಡಮ್, ಅಲ್ಲೂ ನಾನು ಇಲ್ಲೂ ನಾನು, ಎಲ್ಲೆಲ್ಲಿಯೂ ನಾನೇ. ಇದ್ರ ಅರ್ಥ ನನ್ನ ಹೆಂಡತಿ ನನ್ನ ಭಾರಿ ಪ್ರೀತಿ ಮಾಡ್ತಾಳಂತ ಅರ್ಥ. ಅದಕ್ಕೆ ಈಕಿಗೆ ಎಲ್ಲಿ ನೋಡಿದ್ರು ನಾನ ಕಾಣಾಕುಂತಾನಿ.
Shut up. ಏನ್ರಿ ನೀವು ಹಲ್ ಕಿಸ್ಕೊಂಡ? ಇದು ನಿಮ್ಮ ಮನೆ ಅಲ್ಲ.
ಮೇಡಮ ಅಲ್ರಿ, ಮನ್ಯಾಗನೂ ನನ್ನ ಹೆಂಡತಿ ನಗಾಕ್ ಬಿಡೋದಿಲ್ಲ, ಸ್ಟೇಷನಿಗೆ ಬಂದ್ರ ನೀವು ಒಂಚೂರು ನಗಾಕ್ ಬಿಡೋದಿಲ್ಲ. ಅಂದ್ರ ನನಗ್ ನಗು ಬಂದ್ರ ರಜಾ ಹಾಕಿ ಹೊರಗೆ ಹೋಗಿ ನಗ್ಲೇನ್ರಿ?
ಪಿಸಿ, ಬಾಯಿ ಮುಚ್ಕೊಂಡ್ರೆ ಸರಿ ಈಗ, ಇಲ್ಲಾಂದ್ರೆ ಡಿಸ್ಮಿಸ್ ಮಾಡಿ ಮನೆ ಕಳಿಸ್ತಾನಿ.
ಹ್ಞೂ, ನೀವೇನು ಡಿಸ್ಮಿಸ್ ಮಾಡಿ ಮನೆಗೆ ಕಳಿಸ್ತೀರಿ? ಮನ್ಯಾಗ ನನ್ನ ಹೆಂಡತಿ ನನ್ನ ಬಿಡ್ಬೇಕಲ್ಲ. ಏನ್ ತೆಪ್ಪ ಮಾಡಿ ಬಂದಿ ನಿನ್ನ ಮನೆಗೆ ಕಳ್ಸಾಕ ಅಂತೇಳಿ 100 ಪ್ರಶ್ನೆ ಕೇಳ್ತಾಳ್ರಿ ಮೇಡಮ. ಆಕಿ ಪ್ರಶ್ನೆಗೆ ಉತ್ತರ ಹೇಳುವುದಕ್ಕಿಂತ ನಿಮಗ ಸಾರಿ ಕೇಳ್ತೇನ್ರಿ ಮೇಡಮ್, ಹಂಗ ಮಾಡಬೇಡ್ರಿ. ನನ್ನ ಎದಕ್ಕೆ ಕರೆದ್ರಿ ಹೇಳ್ರಿ.
ಥು, ನನ್ನ ಕರ್ಮ. ಹೋಗ್ರಿ, ಶಂಕರನ್ನ ಕರ್ಕೊಂಡ್ ಬರ್ರಿ, ಅವನೇ ವಿಚಾರಣೆ ಮಾಡ್ಬೇಕ.
Okay madam.
ಬಡ್ಕೊಂಡೆ ನಮ್ಮ ಅಪ್ಪಗ, ಈಗ ಮದುವೆ ಮಾಡ್ಬೇಡಪ್ಪ ಅಂತ. ನೀನು ಹವಾಲ್ದಾರದಿ, ಅವನು ಹವಾಲ್ದಾರ ಅದಾನ, ಇಬ್ರು ಕೂಡಿ ಮದುವೆ ಮಾಡ್ಕೊಂಡ್ರ ಬಾರಿ ಚಂದ ಸುಖದಿಂದ ಇರ್ತೀರಿ ಅಂತ ಇವನು ಕೂಡ ನನ್ನ ಗಂಟ ಹಾಕಿದ. ಇವ ಹಿಂಗ್ ಹುಚ್ಚರಾಟ ಮಾಡೋದಕ್ಕ ಇನ್ನು ಹವಾಲ್ದಾರ ಆಗೇ ಅದಾನ. ಇವನಿಗೆ ಬೈದು ಬೈದು ಪ್ರಮೋಷನ್ ಆಗಿ ಆಗಿ ನಾನು ಹೈಯರ್ ಆಫೀಸರ್ ಆಗೇನಿ.
ನಮಸ್ತೆ ಮೇಡಮ್.
ನಮಸ್ತೆ, ಬರ್ರಿ ಕುತ್ಕೋರಿ. ಹೇಳ್ರಿ ಶಂಕರ್, ಇನ್ ಮುಂದಾದ್ರೂ ನಿಮ್ಮ ಹೆಂಡತಿ ಜೊತೆ ಸರಿಯಾಗಿ ನಡ್ಕೊಂಡು ಹೋಗ್ತೀರಾ?
ಮೇಡಮ್, ನನ್ನ ಹೆಂಡತಿ ಸಿಗುವುದೊಂದ ನೋಡಾತೇನ್ರಿ. ಆಕಿ ಏನ್ರ ನನಗೆ ಸಿಕ್ಕಳಂದ್ರ ಖಂಡಿತ ಇನ್ನೊಂದ್ಸರಿ ಆಕಿ ನನ್ನ ಕೈ ತಪ್ಪಿಸ್ಕೊಂಡು ಹೋಗ್ಬಾರ್ದು, ಹಂಗಾಕಿ ನಾನು ನೋಡ್ಕೋತೀನಿ.
ನಿಮ್ಮ ಹೆಂಡತಿ ಇಲ್ಲೇ ಅದಾರಲ್ಲ ಸ್ಟೇಷನ್ನಾಗ.
ಮೇಡಮ್, ದಯವಿಟ್ಟು ನನ್ನ ಮಾತು ಕೇಳ್ರಿ, ಆಕಿ ನನ್ನ ಹೆಂಡತಿ ಅಲ್ಲ.
ಅಕ್ಕಿ ನಿಮ್ಮ ಹೆಂಡತಿ ಅಲ್ಲ ಅಂತ ನೀವಂತೀರಿ, ಅಕ್ಕಿ ನೀವ ನನ್ನ ಗಂಡ ಅಂತಾಳ?
ಮೇಡಮ್, ಆಕಿ ಹೇಳಿದಾಕ್ಷಣ ಸುಳ್ಳು ಇದ್ದಿದ್ದು ಖರೆ ಆಗುದಿಲ್ರಿ. ಆಕಿನ ಮದ್ವೆ ಮಾಡ್ಕೊಂಡೆ ಅನ್ನಕ ಏನ್ ಪ್ರೂಫ್ ಐತ್ರಿ ಆಕಿ ಕಡೆ?
ನೀವ್ ಅಕ್ಕಿನ ಮದ್ವಿ ಮಾಡ್ಕೊಂಡಿಲ್ಲ ಅನ್ನಕ ನಿಮ್ಮ ಹತ್ರ ಏನ್ ಪ್ರೂಫ್ ಐತಿ?
ನನ್ನ ಹತ್ರ ಮೇಡಮ್, ನಾನು ಅಗ್ನಿ ಸಾಕ್ಷಿಯಾಗಿ ಊರಾಗಿನ ಗುರು ಹಿರಿಯರ ಮುಂದೆ ತಾಳಿ ಕಟ್ಟಿದ ಹೆಂಡತಿ ಅದಾಳ.
ನಿಮ್ಮ ಹೆಂಡತಿ ಬೇರೆ ಅದಾಳ ಅಂತೀರಿ, ನೀವು ಸ್ಟೇಷನ್ನಾಗಿದ್ದ 5 ದಿನ ಆತ, ಒಂದು ದಿನನೂ ನಿಮ್ಮ ಹೆಂಡತಿ ಬಂದಿಲ್ಲಲ್ಲ.
ಮೇಡಮ್, ಈ ಮನೆ ಹಾಳಿ ಆಕಿ ಮುಂದೆ ಏನೇನೋ ಇಲ್ಲದ ಸಲ್ಲದ ನಾಟಕ ಮಾಡಿ ಆಕಿನ ಕಳಿಸಾಳ.
ಶಂಕರ್ ಅವ್ರ, ಇದೇನ್ರಿ ಸಣ್ಣ ಮಕ್ಕಳಿಗೆ ಕತಿ ಹೇಳ್ದಂಗ ಹೇಳ್ತೀರಲ್ಲ? ಈಕಿ ನಿಮ್ಮ ಹೆಂಡತಿ ಅಲ್ಲ ಅಂತೀರಿ, ಈಕಿ ಮಾತು ನಿಮ್ಮ ಹೆಂಡತಿ ಹೆಂಗ ಕೇಳಿದ್ಲ?
ನಿಜವಾಗ್ಲೂ ಮೇಡಮ್, ನಾನು ಅನ್ಕಾನ್ಶಿಯಸ್ ಇದ್ದೆ. ಅವಾಗ ಏನ್ ನಡೀತ ಅನ್ನೋದ ನನಗೆ ಗೊತ್ತಿಲ್ಲ.
ಹಂಗಿದ್ದ ಮ್ಯಾಗ ಸೋನಲ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು ನಿಜ ಅನಿಸ್ತತಿ. ನಿಮ್ಮ ಹೆಂಡತಿ ಮ್ಯಾಗೂ ಆ ತರ ಟಾರ್ಚರ್ ಮಾಡಿದ್ದಕ್ಕ ಅವ್ರ ನಿಮ್ಮನ್ನ ಬಿಟ್ಟು ಹೋಗ್ಯಾರ. ಆಮೇಲೆ ಸೋನಲ್ಗೂ ಅದ ಗತಿ ಮಾಡಿರಿ. ಅಕ್ಕಿ ಬ್ಯಾಸತ್ತ ನಮ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಾಳ.
ನನಗ್ ಒಂದು ಡೌಟ್ ರೀ ಮೇಡಮ್, ಒಂದನೇ ಹೆಂಡತಿ ಯಾರು, ಎರಡನೇ ಹೆಂಡತಿ ಯಾರು?
ಒಂದನೇ ಹೆಂಡತಿನೂ ಇಲ್ಲ, ಎರಡನೇ ಹೆಂಡತಿನೂ ಇಲ್ಲ, ಇರೋದು ಈಕಿ ಒಬ್ಬಕ್ಕೆ ಸೋನಲ್. ಹಂಗೇನಾದ್ರೂ ಇದ್ದಿದ್ರ ಇಲ್ಲಿ ಮಠ ಅಂದ್ರೆ ಯಾರಾದ್ರೂ ಸ್ಟೇಷನ್ಗೆ ಬಂದಿರೋರು.
ಮೇಡಮ್, ಸತ್ಯವಾಗ್ಲೂ ಈಕಿ ನನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿ ಪ್ರೇಮ. ನೀವೆಷ್ಟು ಸತಿ ವಿಚಾರಣೆ ಮಾಡಿದ್ರು ಇದ ನನ್ನ ಉತ್ತರ.
ನಾನು ಒಪ್ಕೊಂತೀನಿ, ಸೋನಲ್ ನಿಮ್ ಹೆಂಡತಿ ಅಲ್ಲ ಅಂತ. ನಿಮ್ಮ ಒಣ್ಣೆ ಹೆಂಡತಿ ಎಲ್ಲದಾಳ ಕರೆಸ್ರಿ.
ಬರ್ತಾಳ್ರಿ ಮೇಡಮ್, ಇವತ್ತಿಲ್ದ ನಾಳೆ ಆಕಿ ನನ್ನ ಹತ್ರ ಬರ್ತಾಳನ್ನೋ ನಂಬಿಕೆ ನನಗೈತಿ.
ಎಕ್ಸ್ಕ್ಯೂಸ್ ಮೀ ಮೇಡಮ್, ಬರ್ರಿ. ಸೋನಲ್, ಇವರು ನಿಮ್ಮನ್ನ ಹೆಂಡತಿ ಅಂತ ಒಪ್ಕೊಳ್ಳಾಕ ತಯಾರಿಲ್ಲ. ಅವ್ರು ಹೇಳ್ತಾ ಇದಾರ ಅವ್ರ ಹೆಂಡತಿ ಬೇರೆ ಅದಾರ ಅಂತ. ನೀವು ಇವರ ನನ್ನ ಗಂಡ ಅಂತ ನೀವಂತೀರಿ. ಒಂದ್ ಕೆಲಸ ಮಾಡ್ರಿ, ಇವರ ನನ್ನ ಗಂಡ ಅನ್ನಕ ಒಂದ್ ಯಾವ್ದಾದ್ರೂ ಎವಿಡೆನ್ಸ್ ತಗೊಂಡ್ ಬರ್ರಿ, ಆಮೇಲೆ ನಾನು ಒಪ್ಕೋತೀನಿ ಇವರ ನಿಮ್ಮ ಗಂಡ ಅಂತ. ಮೇಡಮ್, ಇವರು ನನ್ನ ಮದ್ವೆ ಆಗೋದು ಇವ್ರ ಮನೆಯವ್ರಿಗೆ ಯಾರಿಗೂ ಇಷ್ಟ ಇರ್ಲಿಲ್ಲ. ಅದಕ್ಕ ಒಂದು ಗುಡಿಯಾಗ ಹಂಗ ಸಂಕ್ಷಿಪ್ತ ಮದ್ವೆ ಮಾಡ್ಕೊಂಡೇವ್ರಿ. ಅದ್ರೊಳಗ ಯಾರು ಒಂದು ಫೋಟೋನು ತೆಗ್ದಿಲ್ಲ.
ಅದ್ ಹೆಂಗ್ ಸಾಧ್ಯ ರೀ ಸೋನಲ್ ಅವ್ರ? ನೋಡಿದ್ರ ಜನ ಒಂದೀಟ್ ನಾಯಿ ಮರಿ ಮನೆಗೆ ತಗೊಂಡ್ ಬರ್ಲಿ, ಅದ್ರ ಕೂಟ್ ಒಂದ್ ಸೆಲ್ಫಿ ತಗೊಂಡು welcome to home ಅಂತೇಳಿ ಸ್ಟೇಟಸ್ ಹಾಕ್ತಾರ. ಏನ ತಾವ 9 ತಿಂಗಳ ಹೊತ್ತು ಹೆತ್ತು ಹಡ್ದಾರ ಏನ ಅನ್ನಂಗ. ಅಷ್ಟ ಅಲ್ಲ, ಮುಂಜಾನೆ ನಾಷ್ಟಾದಿಂತ್ರ ಹಿಡ್ಕೊಂಡು ರಾತ್ರಿ ಊಟದ ಮಟನು ಏನೇನ್ ಉಂಡ್ವಿ ಏನೇನ್ ಬಿಟ್ವಿ ಎಲ್ಲನೂ ಸ್ನ್ಯಾಪ್ಚಾಟ್ನ್ಯಾಗ ಹಾಕ್ತಾರ್ರಿ. ಇದ ಇಷ್ಟ ಆದ್ರ ಪರವಾಗಿದ್ದಿದ್ದಿಲ್ಲ. ಈಗ್ರಿ ವಾಟ್ಸಾಪ್ನ್ಯಾಗ ಮೆಸೇಜು ರಿಪ್ಲೈ ಮಾಡಿಲ್ಲ ಅಂತ ಹೇಳಿ ಗಂಡಗ ಡಿವೋರ್ಸ್ ಕೊಟ್ಟಾರ್ರಿ. ಮನ್ಯಾಗ ಎದ್ರ ಬದ್ರ ಇದ್ದಾಗ ಒಂದು ಮಾತಾಡಂಗಿಲ್ಲ, ಆನ್ಲೈನ್ಯಾಗ ನೋಡಿದ್ರ ಹುಚ್ಚನಾಯಿ ಜಗಳ ಮಾಡ್ದಂಗ ಮಾಡ್ತಾವ್ರಿ. ಇಂಥ ಕಾಲದಾಗ ಮದ್ವೆ ಮಾಡ್ಕೊಂಡಿದ್ದು ಒಂದು ಸೆಲ್ಫಿನೂ ಇಲ್ಲ, ಒಂದು ಫೋಟೋನೂ ಇಲ್ಲ ಅಂದ್ರ ಛೆ, ಇದೆಂತ ಮದ್ವಿ ರೀ? ನನ್ನ ಪ್ರಕಾರ ಇಂಥ ಮದ್ವಿಗೆ ಮದ್ವಿ ಅನ್ನಂಗೇ ಇಲ್ಲ.
PC, shut up.
Sorry madam.
Shankar ಅವರ, ನಿಮಗ 15 ದಿವಸ ಟೈಮ್ ಕೊಡ್ತೀನಿ. ಅಷ್ಟ್ರೊಳಗ ನಿಮ್ಮ ಹೆಂಡತಿ ಅಂತ ಹೇಳ್ತಾ ಇರೋರು ಬಂದ ಸ್ಟೇಷನ್ಗೆ ಸ್ಟೇಟ್ಮೆಂಟ್ ಕೊಡ್ಬೇಕ. ಸೋನಲ್, ನಿಮಗೂ 15 ದಿವಸ ಟೈಮ್ ಐತಿ. ಒಂದು ಪಕ್ಷ ಶಂಕರ್ ಅವ್ರ ಹೆಂಡತಿ ಸ್ಟೇಷನ್ಗೆ ಬರ್ದೇ ಇದ್ರ ನೀವ ಅವರ ನಿಜವಾದ ಹೆಂಡತಿ ಅಂತ ಪರಿಗಣಿಸಿ ಈ ಕೇಸಿನ ಇತ್ಯರ್ಥ ಆಕ್ಕೇತಿ. ಓಕೆ ಮೇಡಮ್. ಶಂಕರ್ ಅವರೇ, ನಿಮ್ಮ ಹತ್ರ 15 ದಿವಸ ಟೈಮ್ ಐತಿ. ಇಷ್ಟ್ರೊಳಗ ನಿಮ್ಮ ಇವರು ಸೋನಲ್ ಅವರು ನಿಮ್ಮ ಹೆಂಡತಿ ಅಲ್ಲ ಅಂತ ಪ್ರೂಫ್ ಮಾಡ್ರಿ. ಇಲ್ಲಾಂದ್ರ ಸೋನಲ್ ಅವರು ನನ್ನ ಹೆಂಡತಿ ಅಂತ ಒಪ್ಕೊಂಡ ಅವ್ರ ಜೊತೆ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ರಿ.
ಅದು ಮಾತ್ರ ಈ ಜನ್ಮದಾಗ ಸಾಧ್ಯ ಇಲ್ಲ. ನನ್ನ ಹೆಂಡತಿ ಪ್ರೇಮ ಬಂದ ಬರ್ತಾಳ್ರಿ. ಮೇಡಮ್, ನಾನು ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳ್ಬೇಕ್ರಿ.
ಹೇಳ್ರಿ.
ಈ ಸೋನಲ್ ನನಗ ಮದ್ವಿಕ್ಕಿಂತ ಮುಂಚೆನೆ ಪರಿಚಯ ರೀ. ಈಕಿ ನಮ್ಮೂರಾಗ ಇರ್ತಿದ್ಲ. ನನ್ನ ಮದ್ವಿ ನಾನು ಬಹಳ ಸಣ್ಣವಿದ್ದಾಗ ಮಾಡ್ಯಾರಿ. ಆದ್ರ ನನಗ ಆ ಮದ್ವಿ ಇಷ್ಟ ಇಲ್ಲದಕ್ಕ ನನ್ನ ಹೆಂಡತಿನ ಒಪ್ಕೊಂಡಿರ್ಲಿಲ್ಲ. ಅವಾಗ ಈ ಸೋನಲ್ ಪರಿಚಯ ನನಗಾತ.
I C. ಆಮೇಲೆ
ಈ ಸೋನಲ್ ಜಾಲಕ್ಕ ನಾ ಬಿದ್ದ ಈಕಿನ ಮದ್ವೆ ಆಗ್ಬೇಕಂತ ಹೇಳಿ ಈಕಿ ಹೇಳ್ದಂಗ ಕೇಳಿ ಈಕಿ ಮಾತು ಕೇಳಿ ಇಲ್ಲಿ ಬಂದೆ. ಅಲ್ಲ, ಕಟ್ಕೊಂಡಕಿ ಕಡೇತನ ಅಂತ, ಇಟ್ಕೊಂಡಕಿ ಇರತನ ಅಂತ ಅಷ್ಟು ಗೊತ್ತಿಲ್ಲೇನ್ರಿ? ಹಳ್ಳ್ಯಾಗ ಹುಟ್ಟಿ ಬೆಳೆದ.
ಇಲ್ಲಿಗೆ ಬಂದ ಮೇಲೆ ನನಗೂಡ ಮದ್ವಿ ಮಾಡ್ಕೊ ಅಂದ್ರ ಯಾವ ಕಾರಣಕ್ಕೂ ಒಪ್ಲಿಲ್ರಿ. ಅದಕ್ಕ ನಮ್ಮ ಮೇಡಮ್ ಅವ್ರಿಗೆ ಹೇಳ್ತೇನಿ, ಈಕಿಗೆ ಹೆಂಡ್ತಿಗಿರೋ ಲಕ್ಷಣ ಇಲ್ಲ ಅಂತ.
ಪಿಸಿ, ಬಾಯಿ ಮುಚ್ಚು.
ಆತ್ ತಗೋರಿ ಮೇಡಮ್. ಈಕಿಯಿಂದ ಹುಚ್ಚಾಗಿ ಮದ್ವಿ ಮಾಡ್ಕೋ ಮಾಡ್ಕೋ ಅಂದ್ರ ನನ್ನ ಮದ್ವಿ ಮಾಡ್ಕೊಳಕ ಒಪ್ಲಿಲ್ಲ. ಮದ್ವಿ ಮಾಡ್ಕೊಳ್ಳಾರ್ದ ಒಂದ ಮನ್ಯಾಗ ಇದ್ರೆ. ಆನಂತರ ನಾನು ಸೇವಿಂಗ್ ಮಾಡಿದ್ದೆಲ್ಲಾನು ಒಂದು ಪ್ರಾಪರ್ಟಿಗೆ ಹಾಕಿ ಒಂದು ಅಪಾರ್ಟ್ಮೆಂಟ್ನಾಗ ಮನಿ ಪರ್ಚೇಸ್ ಮಾಡಿದೆ. ಈಕಿನ ಬಾಳ ನಂಬಿದ್ರಿಂದ ಆ ಮನಿನ ಈಕೆ ಹೆಸರು ಮಾಡಿದೆ ರೀ ಮೇಡಮ್. ಅದಕ್ಕ ಅಂತಾನೆ ಏನ ದಾಲ್ ಮೇ ಕುಚ್ ಕಾಲ ಹೈ ಅಂತ. ಆಮೇಲೆ ಸೋನಲ್ ನನ್ನ ಮದ್ವಿ ಮಾಡ್ಕೊ ಅಂತ ಈಕಿನ ಅಂಗಲಾಚಿ ಬೇಡ್ಕೊಂಡೆ. ಆದ್ರೂ ಆಕಿ ಮದ್ವಿ ಮಾಡ್ಕೊಳಕ ಒಪ್ಲಿಲ್ಲ. ಏನೋ ಇಂದಲ್ದ ನಾಳೆ ನನ್ನ ಮದ್ವಿ ಮಾಡ್ಕೋತಾಳ ಅಂತ ಕಾಯ್ತಾ ಇದ್ದೆ. ಆದ್ರ ಈಕಿ ಬೇರೆ ಒಬ್ಬ ಒಂದ್ ಸಂಗತಿಯೊಳಗ್ ಬಿದ್ದು ನನಗ ಮೋಸ ಮಾಡ್ಬಿಟ್ಲಿ ರೀ ಮೇಡಮ್. ಅಬಾಬಾಬಾಬಾ, ಭಾರಿ ದೊಡ್ಡ ಸ್ಟೋರಿನ ಐತಿ. ಅದ ಮನಿಯಿಂದ ನನ್ನ ಹೊರಗೆ ಹಾಕಿದ್ಲ. ಆ ಮನೆಯಿಂದ ಹೊರಗ್ ಬಂದು ಒಬ್ಬಂಟಿಯಾಗಿ ಬದುಕಾಕತ್ತೀನಿ.
ಸೋನಲ್, ಇದೆಲ್ಲ ನಿಜನಾ? ಮೇಡಮ್, ಇದೆಲ್ಲ ಶುದ್ಧ ಸುಳ್ಳು ರೀ. ಇದ್ಯಾವುದು ನಿಜ ಅಲ್ರಿ. ಎಲ್ಲ ನನ್ನ ವಿರುದ್ಧ ಮಾಡಿರೋ ಷಡ್ಯಂತ್ರ. ಅವ್ರ ಮನೆಯವರೆಲ್ಲ ಸೇರಿ ನನ್ನ ಗಂಡನ್ ತಲೆ ಕೆಡ್ಸಾರ್ರಿ ಮೇಡಮ್. ನೀವ ನನಗ ಒಂದು ದಾರಿ ತೋರಿಸ್ಬೇಕ.